ನಮಸ್ಕಾರ ರೀ ಎಲ್ಲರಿಗೆ. ಏನು ಮಾಡಾತ್ತೀರಿ? ಆರಾಮದಿರೇನು? ನಾನು ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ಬರೇ ಅದು ಇಡ್ಲಿ ಭಾಳ ಉಳಿದ್ಬಿಟ್ಟಿದ್ವು. ಹಿಂಗಾಗಿ ಏನು ಮಾಡ್ಬೇಕು ಅಂತೇಳಿ ವಿಚಾರ ಮಾಡ್ಬೇಕಾದ್ರೆ ಏನದ ಇಡ್ಲಿ ಮುರಿದು ಉಪ್ಪಿಟ್ಟು ಮಾಡ್ದೆ ಯಜಮಾನ ಸ್ಟೈಲ್ನ್ಯಾಗ ಅಂತೇಳಿ ಬ್ಯಾಡ, ಏನಾರ ಒಂದು ಸ್ವಲ್ಪ ಹೊಸದು ಮಾಡೋಣ ಅಂತೇಳಿ ನೋಡ್ರಿ ಇವತ್ತು ಇಡ್ಲಿನ ಹಿಂಗೆ ಸಣ್ಣಗೆ ಪೀಸ್ ಮಾಡ್ಕೊಳೋಣ. ಇಡ್ಲಿ ಇಡ್ಲಿ ತವಾ ಫ್ರೈ ಮಾಡ್ಕೊಂಬಿಡಾತಿ ನೋಡ್ರಿ ನಾನು ಸಿಂಪಲ್ಲಾಗಿ. ಫಸ್ಟ್ ಹಿಂಗೆ ಒಂದು ನಮ್ಗೆ ಎಷ್ಟು ಬೇಕಷ್ಟು, ಅಂದ್ರೆ ಎಷ್ಟು ಉಳ್ದಿರ್ತಾವಲ್ಲ ರೀ ಇಡ್ಲಿ, ಅವನ್ನ ತೊಗೊಂಡು ಹಿಂಗೆ ಕಟ್ ಮಾಡ್ಕೊಂಬಿಡಣ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸನ ಇರಲಿ. ನಾನು ಹಂಚ್ ಮೇಲೆ ಮಾಡ್ಕೊಳಕತ್ತೀನಿ ನೋಡ್ರಿ. ತವಾ ಫ್ರೈ ಅಂದ್ರೆ ಮತ್ತು ತವಾನ ಇಟ್ಕೋಬೇಕಲ್ರಿ. ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನು ತುಪ್ಪ ಹಾಕ್ಕೊಳಣ್ರಿ. ತುಪ್ಪ ಹಾಕ್ಕೊಂಡ್ರೆ ಅದು ಒಂದು ಟೇಸ್ಟನ ಬೇರೆ ಆಗುತ್ತೆ ನೋಡ್ರಿ. ಎಣ್ಣೆ ಹಾಕ್ಕೊಳಕಿನ ಹೆಲ್ದಿ ವೇಲಿದ್ದ ಮಾಡ್ಕೊಳೋನು ಒಂದು ಸ್ವಲ್ಪ ಅಂಥೇಳಿ ತುಪ್ಪ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ. ಹಂಗೆ ನಾವೇನು ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ರಿ, ಒಂದು ಹತ್ತರಿಂದ ಹನ್ನೆರಡು ಇಡ್ಲಿ ಇದ್ವು. ನೀಟಾಗಿ ನನಗೆ ಪೀಸ್ ಹೆಂಗೆ ದೊಡ್ಡ ಬೇಕಾದ ದೊಡ್ಡ, ಸಣ್ಣ ಬೇಕಾದ ಸಣ್ಣ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಹೆಚ್ಕೋರಿ. ನನಗೆ ಸ್ವಲ್ಪ ದೊಡ್ಡವನ ಇರಲಿ, ತವಾದಾಗೆಲ್ಲ ಹರ್ಕೊಂತಾವ ಅಂತೇಳಿ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿ ಇಟ್ಕೊಂಡೇನಿ ರೀ ನಾನು. ಈಗ ನೋಡಿರಿ ಒಂದು ಐದು ನಿಮಿಷ ತುಪ್ಪದಾಗ ಫ್ರೈ ಮಾಡ್ಕೊಳೋಣ್ರಿ ಎಲ್ಲನೂ. ನೆಕ್ಸ್ಟ್ ಒಂದೊಂದು ಒಂದೊಂದು ಮಸಾಲೆ ಹಾಕೋತ ಹೋಗೋಣ. ಒಂದು ಗರಂ ಮಸಾಲೆ, ಖಾರ, ಉಪ್ಪು, ಸಾದಾ ಉಪ್ಪು ಹಾಕ್ಕೊಳಕಿನ್ನ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ರಿ, ಅಂದ್ರೆ ಘಮ ಮಸ್ತ್ ಬರುತ್ತೆ, ಟೇಸ್ಟೂ ಭಾಳ ಚಲೋ ಇರುತ್ತೆ. ಹಂಗೆ ನೋಡಿರಿ ಸ್ವಲ್ಪ ಕರಿಬೇವು ಮತ್ತು ಪುದೀನ ಕೊತ್ತಂಬರಿ ಹಾಕ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಎರಡು ನಿಮಿಷ ಚಲೋತ್ನಾಗಿ ಫ್ರೈ ಮಾಡ್ಕೊಂಬಿಡಣ್ರಿ. ಮಾಡ್ಕೊಂಡು ಹಿಂಗೆ ಮುಚ್ಚಿಟ್ಬಿಡೋಣ ನೋಡಿರಿ. ಭಾಳ ರುಚಿಯಾದಂತಹ ಇಡ್ಲಿ ಫ್ರೈ ರೆಡಿ ಆಗುತ್ತೆ ನೋಡಿರಿ. ಪಟಾಪಟ್ ಅಂತೇಳಿ ಒಂದು ಹತ್ತು ನಿಮಿಷದಾಗ ಮಾಡ್ಕೊಬೋದು ಇದನ್ನು. ಲಾಸ್ಟಿಗೆ ಹಿಂಗೆ ಉಳ್ದಿದ್ದಂತೂ ಇಷ್ಟು ಕ್ರಿಸ್ಪಿಯಾಗಿ ರೀ ಟೇಸ್ಟ್ ಆಗಿತ್ತು ರೀ. ಒಮ್ಮೆ ನೀವು ಟ್ರೈ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್.